hdkote taluk ಆಹಾರ ಸುರಕ್ಷತಾ ಅಧಿಕಾರಿಗಳಾದ ಟಿ ರವಿಕುಮಾರ್ ಮತ್ತು ತಂಡದವರು ಅಂಗಡಿ ಮುಂಗಟ್ಟು ಹಾಗೂ ಹೋಟೆಲ್ಗಳಿಗೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಇನ್ನು ಅಂತರಸಂತೆ ಗ್ರಾಮದಲ್ಲಿ ಲೈಸೆನ್ಸ್ ಪಡೆಯದೆ ನಡೆಸಲಾಗುತ್ತಿದ್ದ ಬಹುತೇಕ ಅಂಗಡಿ ಮುಂಗಟ್ಟು ಹಾಗೂ ಹೋಟೆಲ್ಗಳಿಗೆ ಕೂಡಲೇ ನೋಟಿಸ್ ಅನ್ನ ನೀಡಿದರು. ವಾರದೊಳಗೆ ಲೈಸೆನ್ಸ್ ಪಡೆಯಬೇಕು, ತಪ್ಪಿದಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಹೋಸಲ್ ಬಂದು ನೋಡಿ ಸುತ್ತದ ಗ್ಯಾಪ್ನ ಬರ್ಲಿಲ್ಲ ಒಬ್ರು. ಯಾಕೆ ಮನೆ ಬಂದು ಇಲ್ಲ, ನಾನೇ ಬಾ ಇದ್ದೆ ಇದ್ದೆ ಎಲ್ಲರೂ ಕೊಟ್ಟು ಹೋಗಿನಿ, ಲೈನ್ಗೆ ಎಲ್ಲರೂ ಕೊಟ್ಟು ಹೋಗಿದ್ದೆ.
ಸರ್, ಒಂದು ಡೇಟ್ ಫಿಕ್ಸ್ ಮಾಡ್ಬಿಟ್ಟು ನಿಮಗೆ ತಿಳಿಸ್ತೀನಿ ಸರ್.
ಎಲ್ಲರದು ಮಾಡ್ತೀವಿ. ಎಲ್ಲರೂ ಎಷ್ಟು ಸಾರಿ ವಿಸಿಟ್ ಮಾಡಿದ್ರಿ, ಏನ್ ಮಾಡಿದ್ರಿ, ಇದೆಲ್ಲ ಕೆಲಸ ಬಂದು ನಮ್ಮ ಅಂಗಡಿ ಬಂದು ನಮ್ಮ ಹಾಸ್ಪಿಟಲ್ ಬಂದು ಈ ವರ್ಷ ಲೈಸೆನ್ಸ್ ಮಾಡ್ತಿಲ್ಲ, ಹೋದ ಬಂದಿಲ್ಲ.
ಎಸ್, ಏನು hdkote taluk ಆಹಾರ ಸುರಕ್ಷತಾ ಅಧಿಕಾರಿಗಳಾಗಿರುವಂತಹ ಟಿ ರವಿಕುಮಾರ್ ಮತ್ತು ಏನು ಅವರ ತಂಡದವರು ಈಗ ಅಂಗಡಿ ಮುಂಗಟ್ಟು ಹಾಗೂ ಹೋಟೆಲ್ಗಳಿಗೆ ಭೇಟಿಯನ್ನ ಕೂಡ ಕೊಟ್ಟಿದ್ದಾರೆ. ಅಂತರಸಂತೆ ಗ್ರಾಮದಲ್ಲಿ ಲೈಸೆನ್ಸ್ ಪಡೆಯದೆ ನಡೆಸಲಾಗ್ತಿದ್ದಂತ ಬಹುತೇಕ ಅಂಗಡಿ ಮುಂಗಟ್ಟು ಅಥವಾ ಏನು ಹೋಟೆಲ್ಗಳಿದೆ ಅದಕ್ಕೆ ನೋಟಿಸ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಲೈಸೆನ್ಸ್ ಪಡೆದಿಲ್ಲ ಅಂದ್ರೆ ಕ್ರಮವನ್ನ ಕೈಗೊಳ್ತೀವಿ ಅಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ವಿನೋದ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ವಿನೋದ್, ಏನಿದೆ ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್? ಯಾವಾಗ ಭೇಟಿಯನ್ನ ಕೂಡ ಕೊಟ್ಟಿರುವಂತದ್ದು, ಯಾವ ರೀತಿಯಾಗಿ ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ?
ಹಾ ಮೇಡಮ್, ನಿನ್ನೆಯಿಂದ ಆ, ಎಲ್ಲ ಅಂಗಡಿಗಳು ಮತ್ತೆ ಏನ್ ಮಾಂಸದ ಅಂಗಡಿಗಳಿದೆ ಅದಕ್ಕೆಲ್ಲ ಆರೋಗ್ಯ ಅಧಿಕಾರಿಗಳೆಲ್ಲ ಭೇಟಿ ನೀಡಿ ರವಿಕುಮಾರ್ ಅವರು ಪರಿಶೀಲನೆ ಮಾಡಿ ಅಲ್ಲಿರುವಂತ ಯಾವ್ದಾವ್ದು ನೋಟ್ ಮಾಂಸದ ಅಂಗಡಿಗಳಿದೆ ಅದಕ್ಕೆಲ್ಲ ಭೇಟಿ ಕೊಟ್ಟು ಇದೆಲ್ಲ ಸ್ವಚ್ಛತೆಯಾಗಿ ಇಟ್ಕೋಬೇಕು, ಸಾರ್ವಜನಿಕರು ತೊಂದರೆ ಆಗ್ತದೆ ಅಂತ ಹೇಳಿದ್ದಾರೆ ಮೇಡಮ್.
ಹ್ಮ್ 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 ಓಕೆ, ಮತ್ತೆ ನೋಟಿಸ್ ಎಲ್ಲ ಕೊಟ್ಟಿರುವಂತದ್ದು?
ಮತ್ತೆ ಹಾ ಮೇಡಮ್, ಲೈಸೆನ್ಸ್ ಗಳು ಯಾರ್ಯಾರು ತಗೊಂಡಿಲ್ಲ ಅವ್ರಿಗೆಲ್ಲ ಒಂದು ವಾರದ ಆ, ಗಡುವು ಕೊಟ್ಟಿದ್ದಾರೆ. ಅವ್ರಿಗೆ ಲೈಸೆನ್ಸ್ ತಗೋಬೇಕು, ಆ, ಗ್ರಾಹಕರಿಗೆ ಒಳ್ಳೆಯ ಪದಾರ್ಥ ಕೊಡ್ಬೇಕಂತ ಹೇಳಿ ಹೇಳಿದ್ದಾರೆ ಮೇಡಮ್.
ಹ್ಮ್ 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 ಸೊ ಯಾಕೆ ಅಂದ್ರೆ ಬಂದು ಪರಿಶೀಲನೆ ನೆನ್ನೆನೆ ಮಾಡಿರುವಂತದ್ದು, ದಿಢೀರ್ ಭೇಟಿಯನ್ನ ಕೂಡ ಕೊಟ್ಟಿರುವಂತದ್ದು ಅಥವಾ ಯಾವ್ದಾದ್ರು ಯಾವ ರೀತಿಯಾಗಿ ಮಾಡಿರುವಂತದ್ದು?
ಮೇಡಮ್, ಇವಾಗ ಏನಾಗಿದೆ, hdkote ತಾಲೂಕಲ್ಲಿ ತುಂಬಾ ಜನ ಈ ಸೊಳ್ಳೆಯಿಂದಾಗಿ ಆ, ತುಂಬಾ ಜ್ವರ, ಮಕ್ಕಳಿಗೆಲ್ಲ ಜ್ವರ ಬರುವಂತದ್ದು, ದೊಡ್ಡವ್ರು ಜ್ವರ ಬರುವಂತದ್ದು, ಆತರ ಎಲ್ಲ ಆಗ್ತಾ ಇದೆ ಮೇಡಮ್.
ಹ್ಮ್
ಹಾಗಾಗಿ ಸ್ವಚ್ಛತೆಯಾಗಿ ಇಟ್ಕೋಬೇಕು, ಮಾಂಸದಿಂದನೇ ಸ್ವಲ್ಪ ಎಲ್ಲ ಆರೋಗ್ಯ ಕೆಡ್ತಾ ಇದೆ ಅಂತೇಳಿ ಅದು ಅಲ್ಲಲ್ಲೇ ಅಲ್ಲಲ್ಲೇ ಹಾಕುವಂತದ್ದು ಆಗ್ತಾ ಇತ್ತು. ಹಾಗಾಗಿ ತಾಲೂಕಿನ ಅಧಿಕಾರಿಗಳು ಇಲ್ಲಿಂದ ಏನು ಕಾರ್ಪೊರೇಷನ್ ಪುರಸಭೆಗಳಿಂದ ಬರುತ್ತೆ, ಗ್ರಾಮ ಪಂಚಾಯತಿಗಳಿಂದ ಬರುತ್ತೆ ವ್ಯಾನ್ಗಳು, ಅದಕ್ಕೆ ಹಾಕ್ಬೇಕು, ಹೊರಗಡೆ ಎಲ್ಲೂ ಬಿಸಾಕ್ಬಾರ್ದು ಅಂತೇಳಿ, ರೋಡಿನ ಸೈಡ್ ಅಲ್ಲೆಲ್ಲ ಹಾಕ್ಬಾರ್ದು ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ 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 ಎಸ್, ಇನ್ನು ವಿನೋದ್, ಅಂದ್ರೆ ಮಾಂಸದ ಅಂಗಡಿಗಳಿಗೆ ಮಾತ್ರ ಭೇಟಿಯನ್ನ ಕೊಟ್ಟು ಈ ರೀತಿಯಾಗಿ ಕ್ರಮ ಕೈಗೊಂಡಿರುವಂತದ್ದು.
ಹೌದು ಮೇಡಮ್, ಮಾಂಸದ ಅಂಗಡಿಗಳು ಮಾತ್ರ ಈ ತರ ಒಂದು ವಾರ ಗಡುವು ಕೊಟ್ಟಿದ್ದಾರೆ. ಲೈಸೆನ್ಸ್ ಗಳು ತಗೋಬೇಕು, ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಮತ್ತೆ ಫುಡ್ ಏನು ಬೇಕರಿ ಐಟಮ್ಸ್ ಗಳಿದೆ, ಬೇಕರಿಲ್ಲೂ ಅವ್ರಿಗೂ ಕೂಡ ಹೇಳಿದ್ದಾರೆ ಮೇಡಮ್. ಹೋಟೆಲ್ಗಳು, ಬೇಕರಿಗಳು ಅಲ್ಲೆಲ್ಲ ಏನು ಮ- ಮಾಡ್ತಾ ಇದ್ದಾರೆ, ಎಕ್ಸ್ಪೈರಿಗಳು ಏನೇನಾಗಿದೆ ಅದನ್ನೆಲ್ಲ ಡೇಟ್ ಇರುವಂತದ್ ಮಾತ್ರ ಇಡಬೇಕಂತ ಹೇಳಿ ಆ, ಹೇಳ್ತಾ ಇದ್ದಾರೆ ಮೇಡಮ್.
ಹ್ಮ್ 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 ಸೊ ಇನ್ನು ಏನು ಅಂತರಸಂತೆ ಗ್ರಾಮದಲ್ಲಿ ಮಾತ್ರ ಪರಿಶೀಲನೆ ಮಾಡಿರೋದು ಅಥವಾ ಎಚ್ ಡಿ ಕೋಟೆ ತಾಲೂಕಿನಲ್ಲಿರುವ ಗ್ರಾಮಗಳಲ್ಲ?
ಆರೋಗ್ಯಾಧಿಕಾರಿಗಳು ಭೇಟಿ ಮಾಡಿ ಅವ್ರಿಗೆಲ್ಲ ಇಲ್ಲ ಮೇಡಮ್, ಪ್ರತಿ ಒಂದು ಗ್ರಾಮದಲ್ಲೂ ಸರಗೂರು ಮತ್ತೆ ಆ, ಈಗ ಅಂತರ್ಸಂತೆ ನಡೀತಾ ಇದೆ, ಮತ್ತೆ ಹ್ಯಾಂಡ್ ಪೋಸ್ಟ್, ಈ ತರ ಪ್ರತಿ ಒಂದು ಗ್ರಾಮದಲ್ಲೂ ಭೇಟಿ ಕೊಡ್ತಾ ಇದ್ದಾರೆ ಮೇಡಮ್.
ಭೇಟಿ ಹ್ಮ್ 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 ಎಸ್ ಎಸ್ ವಿನೋದ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
Thank you madam, thank you.
S, ಏನು ರೀತಿಯಾಗಿ ಎಚ್ ಡಿ ಕೋಟೆ ತಾಲೂಕು ಆಹಾರ ಸುರಕ್ಷತಾ ಅಧಿಕಾರಿ ಆಗಿರುವಂತ ಟಿ ರವಿಕುಮಾರ್ ಮತ್ತು ಅವರ ಟೀಮ್ ಈಗ ಅಂಗಡಿ ಮುಂಗಟ್ಟು ಹಾಗೂ ಹೋಟೆಲ್ಗಳಿಗೆ, ಎಸ್ಪೆಷಲಿ ಏನು ನಾನು ಆಗ್ಲೇ ಹೇಳ್ತಿದ್ದ ಹಾಗೆ ಮಾಂಸದ ಅಂಗಡಿಗಳಿಗೆ ಭೇಟಿಯನ್ನ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಆರೋಗ್ಯದ ಆ, ವಿಚಾರದ ಕುರಿತು ನೀಟಾಗಿ ಇಟ್ಕೋಬೇಕು, ಲೈಸೆನ್ಸ್ ನ ತಗೋಬೇಕು ಮತ್ತು ಏನು ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಿರ್ಬಾರ್ದು. ಇನ್ನು ಏನು ತ್ಯಾಜ್ಯಗಳಿರುತ್ತೆ, ಅಂದ್ರೆ ಕಸ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇದನ್ನೆಲ್ಲವನ್ನು ಕೂಡ ಗಾಡಿಗೆ ಹಾಕಬೇಕು, ಸೊಳ್ಳೆಗಳು ಹೆಚ್ಚಾಗದ ರೀತಿಯಾಗಿ ನೋಡ್ಕೊಬೇಕು. ಈ ರೀತಿಯಾಗಿ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಮತ್ತು ಇದಷ್ಟೇ ಅಲ್ಲದೆ ಏನು ಅಂತರಸಂತೆ ಗ್ರಾಮ ಇದೆ, ಆ ಗ್ರಾಮದಲ್ಲಿ ಯಾವೆಲ್ಲ ಅಂಗಡಿ ಮುಂಗಟ್ಟುಗಳು ಲೈಸೆನ್ಸ್ ಪಡೆಯದೆ ನಡೆಸ್ತಾ ಇದ್ದಾರೋ ಅದಕ್ಕೆಲ್ಲ ನೋಟಿಸ್ ಅನ್ನ ಅಲ್ಲೇ ಜಾರಿ ಮಾಡಿದ್ದಾರೆ. ನೀವೇನಾದ್ರೂ ಒಂದು ವಾರದೊಳಗೆ ಲೈಸೆನ್ಸ್ ನ ಪಡಿಬೇಕು, ಪಡೆದಿಲ್ಲ ಅಂತ ಹೇಳಿದ್ರೆ ಕ್ರಮವನ್ನ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು, ಒಂದೊಳ್ಳೆ ಕೆಲಸವೂ ಕೂಡ ಆಗಿರುವಂತದ್ದು.
ಇದೇ ತಾಲೂಕಿನವರು, ಇಲ್ಲೇ ಬೆಳೆದವರು, ನೋಟಿಸ್ ಕೊಡ್ತಾ ಇದೀನಿ. ಇದು ಎರಡನೇ ನೋಟಿಸು. ನೀವು ಸೋಮವಾರ ಬಂದು ಮಾಡಿಸ್ಲೇಬೇಕು.
ಖಂಡಿತ ಮಾಡ್ತಾರೆ.
ಇಲ್ಲ, ಟ್ರೇಡ್ ಲೈಸೆನ್ಸ್ ಕಡ್ಡಾಯ ಆಗಬೇಕು. ಇದು ಮಾಡಿದ್ರೆ ಏನೋ ಮುಂದೆ ಬಂದು ಫೈನ್ ಹಾಕೋದು, ಕೇಸ್ ಹಾಕೋದು ನಾನು ಜವಾಬ್ದಾರಲ್ಲ ಅಂತ ಮಾಡ್ಬಿಡಿ.
ನೀವು ಒಂದು ರೆವಲ್ಯೂಷನ್ ಮಾಡಿ.
ಒಂದು.
ಬರೇನಪ್ಪ. ಬೀಡಿ ತುಂಡು, ಬೀಡಿ ತುಂಡು, ಬೀಡಿ ಗಿಡಿ ಅಲ್ಲ. ಫೈನ್ ಆಗ್ತಾ ಇದೆ, ಗೊತ್ತಾಯ್ತಾ? ಕಾಣಲಿಲ್ಲ ಅಂದ್ರೆ ಊಟ ಎಲ್ಲ ಇದೆಯಾ? ಎಫ್ ಎಸ್ ನಂಬರ್, ಹದಿನಾಲ್ಕು ಡಿಜಿಟ್ ನಂಬರ್ ಇವೆಲ್ಲ ಪ್ರಿಂಟ್ ಮಾಡಿ ಹಾಕ್ಸ್ಬೇಕು.
ಬರಲಿ. ಹಾಕಿಸ್ತೀನಿ ಸರ್.
ಈ ತರ ನೋಡಿ, ಇದ್ರ ಮೇಲೆ ಕೇಸ್ ಹಾಕ್ಬೋದು.
ಇಲ್ಲ ಸರ್, ಹಾಕಿಸ್ತೀನಿ.
ಅಲ್ಲ, ಇದ್ರ ಮೇಲೆ ಕೇಸ್ ಹಾಕ್ಬೋದು.
ಸರಿ ಸರ್, ಸರಿ. ಗೊತ್ತಿರಲಿಲ್ಲ, ಇದೊಂದು ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡಿ ಸರ್.
ನೋಡಿ, ಯಾರು ಕೇಳೋದು ಕೊಡ್ತಾನೆ.
ಹಾಂ ಸರ್.
ಆ, ಮೆ- ಯಾವಾಗ ಮ್ಯಾನುಫ್ಯಾಕ್ಚರ್ ಮಾಡುತ್ತೋ, ಯಾವಾಗ ಎಕ್ಸ್ಪೈರ್ ಆಯ್ತು ಏನೂ ಇಲ್ಲ ಮೇಲೆ. ನೀವು ಕೇಳ್ಬೇಕು. ನೀವು ಇವೆಲ್ಲ ನಮ್ಮ ಫುಡ್ ಸೇಫ್ಟಿ ಅವ್ರು ಕೇಳ್ತಾರೆ, ನೀವು ಹಾಕ್ಬೇಕು ಅಂತ ಹೇಳಿ ಹಾಕ್ಬೇಕು ಅಂತ ಹೇಳೋದು.
ಇದೆಲ್ಲ ಬರುತ್ತೆ.
ಟ್ರೇಡ್ ಲೈಸೆನ್ಸ್ ಪಂಚಾಯತ್ ತಗೋತೀಯ, ಆಹಾರ ಸುರಕ್ಷತಾ ಅಧಿಕಾರಿಗಳಿಂದ ತಗೋಬೇಕು. ನಾವು ಲಾಸ್ಟ್ ಟೈಮ್ ಒಂದ್ಸಲ ಬಂದು ಎಲ್ಲ ಬಿಟ್ಟು ಮೀನ್ ಮಾರೋರಿಗೆ, ಹೋಟ್ಲವ್ರಿಗೆ ಎಲ್ಲರಿಗೂ ಹೇಳ್ದೆ ನೀನು.
ಇತ್ತು. ಫುಡ್ ಸೇಫ್ಟಿ ಅವಾಗ ಒಂದ್ಸಲ ಮಾಡ್ಕೊಟ್ಟಿದ್ರು.